ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to AS Creation YouTube channel. ಹಾಗೇನಪ್ಪ ಅಂದರೆ ನಿಮ್ಗಾಗಲೇ ಗೊತ್ತಾಗಿದೆ, ಎಲ್ಲ ತಮ್ಲೈನಲ್ಲಿ ನೋಡಿದ್ದೀರಾ. ಮನೇಲಾಗಲೇ ಪೂಜೆ ಎಲ್ಲ ಆಯಿತು.
ಅಮ್ಮ ಮನೆಗೆ ಬಂದೆ. ನಾನು ಬರೋಷ್ಟೊತ್ತಿಗೆ ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದರು. ನಾವು ಶನಿವಾರ ರಾತ್ರಿ ನಾವು ಮನೆ ಬಿಟ್ಟಿದ್ದು 12 ಗಂಟೆ ಆಗಿತ್ತು. ಇವಾಗ ಗಾಡಿ ಬಂದೈತೆ, ನಾನು ಗಾಡಿ ಪೂಜೆ ಮಾಡೋಕೆ ಹೋಗ್ತಾಯಿದ್ದೀನಿ. ಇದು ನಾವು ಗಾಡಿ ಬುಕ್ ಮಾಡ್ಕೊಂಡಿದ್ದು. ಪೂಜೆ ಮಾಡೇ ನಾವು ಎಲ್ಲಿ ಹೋಗ್ಬೇಕು ಅಂದರೂ ಪೂಜೆ ಮಾಡಿಕೊಂಡೇ ನಾನು ಹೋಗೋದು. ಇವಾಗ ನಾನು ಕರ್ಪೂರ ಎಲ್ಲ ಹಚ್ಚಿ ನಿಂಬೆಹಣ್ಣೆಲ್ಲ ಇಟ್ಟು ನಾನು ಒಂದು ಸುತ್ತು ಬರ್ತಾಯಿದ್ದೀನಿ. ಯಾಕಂದರೆ ಕ್ಷೇಮ ಹೋಗಿ ಕ್ಷೇಮವಾಗಿ ಬರಬೇಕಲ್ವ, ದರ್ಶನ ಮಾಡೋಕೆ ಹೋಗ್ತಾಯಿದ್ದೀವಲ್ಲ, ಇಲ್ಲೇ ಕೇಳಿಕೊಂಡು ದರ್ಶನ ಚೆನ್ನಾಗಿ ಮಾಡಪ್ಪ, ಕ್ಷೇಮ ಹೋಗಿ ಕ್ಷೇಮವಾಗಿ ಬರಬೇಕಪ್ಪ ಅಂತ ಕೇಳಿಕೊಂಡು ಇವಾಗ ಗಾಡಿ ಪೂಜೆ ಎಲ್ಲ ಆಯಿತು. ನಾವೆಲ್ಲ ಗಾಡೀಲಿ ಹತ್ಕೊಂಡು ಕುತ್ಕೊಂಡಿದ್ದೋ. ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವ್ರು ಬರಬೇಕಾಯ್ತು, ಅವ್ರಿಗೆ ಕಾಯ್ತಾಯಿದ್ದೋ. ಅವ್ರು ತುಂಬ ಹೊತ್ತು ನಮ್ಮನ್ನು ಕಾಯ್ದಿದ್ದಾರೆ. ಗಾಡಿ ಎಲ್ಲ ಪೂಜೆ ಮಾಡಿ ನಾವು ಹೋಗೋಷ್ಟೊತ್ತಿಗೆ ಅವರು ಬಂದರು. ನೋಡಿ, ಎಲ್ಲರೂ ಹತ್ತುತ್ತಾ ಇದ್ದಾರೆ. ಇವಾಗ ನಾವು ಹೋಗಿದ್ದು ಗಣೇಶನ ದೇವಸ್ಥಾನಕ್ಕೆ, ಬಂಡೆ ಗಣೇಶ ಅಂತ. ಅದು ನೆಲಮಂಗ್ಲದಲ್ಲಿರೋದು. ನೆಲಮಂಗ್ಲದ ಹತ್ರ ಸೊಂಡೆಕೊಪ್ಪ ರೋಡ್ ಬರುತ್ತೆ, ಅಲ್ಲಿದೆ. ಇದು ಗಣೇಶ ಬಂದು ಉದ್ಭವ ಮೂರ್ತಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿ ವಿಶಾಲವಾಗಿದೆ. ಇಲ್ಲಿ ಪ್ರತಿ ವರ್ಷ ಕಡಲೆಕಾಯಿ ಜಾತ್ರೆ ನಡೆಯುತ್ತೆ. ನೆಲಮಂಗ್ಲಕ್ಕೆ ಅದು ತುಂಬ ದೊಡ್ಡ ಜಾತ್ರೆ. ನಾನಿಲ್ಲಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ನಾವು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗಬೇಕು ಅಂದರೆ ಈ ಥರ ಎಲ್ಲರೂ ನಾವು ಹೊರಗಡೆ ಹೋಗಬೇಕು ಅಂತ ಅಂದರೆ ನಾವು ಇಲ್ಲಿ ಪೂಜೆ ಮಾಡಿಸ್ಕೊಂಡೇ ಹೋಗೋದು. ಇವಾಗ ನಾವು ಬಂದಿದ್ದು ರಾತ್ರಿ ಅಲ್ವಾ, ಬಾಗ್ಲು ಹಾಕಿತ್ತು, ಅದಕ್ಕೆ ಕರ್ಪೂರ ಹಚ್ಚಿ ನಮಸ್ಕಾರ ಹಾಕ್ಕೊಂಡು ಅಲ್ಲಿ ದೇವ್ರು ಕಾಣಿಸುತ್ತೆ. ಅಲ್ಲಿಂದ ದೀಪ ಹಚ್ಚಿದ್ರೆ ಕಾಣಿಸುತ್ತೆ. ನಾವು ಬರೋಷ್ಟೊತ್ತು ದೀಪ ಆರೋಗಿತ್ತು, ಕಾಣಿಸ್ಲಿಲ್ಲ. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಟಿ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ. ಕುಂಭಮೇಳ ನಡೆದಿತ್ತಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿಗಂತೂ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆಗಲೇ ಕುಂಭಮೇಳ ನಡೆದಿದೆ, ಈಗ ಮಾಘ ಮಾಸ ಅಲ್ವಾ, ಇವಾಗ ಹೋದರೆ ತುಂಬ ಒಳ್ಳೆಯದು ಅಂತ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಎಲ್ಲರೂ, ನಮ್ಮ ಫ್ರೆಂಡು ಅವ್ರ ಫ್ಯಾಮಿಲಿನೂ ಬರ್ತೀವಿ ಅಂತ ಅಂದರು. ಸರಿ, ಜಾಗ ಇತ್ತು ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟಾಯಿತು ಅಂತ ನಾನು ಗಾಡಿಗೆ ಹೇಳ್ತೀನಿ. ನಾವು ಇಲ್ಲಿ ಬರೋಷ್ಟೊತ್ತಿಗೆ 3:30 ಆಗಿತ್ತು. ಅಷ್ಟೊತ್ತಿಗೆ ತುಂಬ ಜನ, ಪಾರ್ಕಿಂಗ್ಗೆ ಗಾಡಿ ಹಾಕೋಕ್ಕೂ ಜಾಗ ಇರಲಿಲ್ಲ. ಇದು ನೋಡಿ ಸಂಗಮ ನದಿ ಇದೇನೆ, ಆಗಲೇ ಎಲ್ಲ ಸ್ನಾನ ಮಾಡಿ ನದಿ ದೀಪ ಹಚ್ಚಿದ್ದಾರೆ. ಇದು 3 ನದಿ ಸೇರುತ್ತೆ. ಯಾವ್ಯಾವ ನದಿ ಅಂದರೆ ಕಾವೇರಿ, ಕಪಿಲ, ಸ್ಫಟಿಕ ಅಂತ. ನಮಗಿಲ್ಲಿ 2 ನದಿನೇ ಕಾಣೋದು, ನಮಗೆ ಸ್ಫಟಿಕ ನದಿ ಕಾಣಲ್ಲ, ಅದನ್ನೇ ಗುಪ್ತಗಾಮಿನಿ ಅಂತಾರೆ. ಇದೇ ದೇವಸ್ಥಾನದ ಎಂಟ್ರೆನ್ಸು. ನೋಡಿ, ಗೋಪುರ ಕಾಣಿಸ್ತಾ ಇದೆ. ಇವಾಗ ನಾವು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಶಿವು ನೀರು ತೊಗೊಂಬರ್ತಾ ಇದ್ದಾನೆ, ಟೊಮೊಟೊ ಎಲ್ಲ ತೊಳ್ಕೊಳ್ಳೋದಕ್ಕೆ. ನಾವು ಕುಡಿಯೋ ನೀರು ಹಾಕ್ಕೊಂಬಂದಿದ್ದು ಅಡುಗೆಗೆಲ್ಲ, ಆದರೂ ಇದು ಕೊತ್ತಂಬರಿ ಸೊಪ್ಪೆಲ್ಲ ತೊಳ್ಕೊಬೇಕಲ್ವ, ಅದಕ್ಕೋಸ್ಕರ ನಾವಿಲ್ಲಿ ಪಾರ್ಕಿಂಗ್ ಹತ್ರನೇ ಅಡುಗೆ ಮಾಡಿಕೊಂಡು ಆಮೇಲೆ ಲೇಟಾಗೋಗುತ್ತೆ ಸ್ನಾನ ಮಾಡಿ ದರ್ಶನ ಮಾಡೋಕ್ಕಲ್ವ, ಅದಕ್ಕೆ ಇವಾಗೇ ಬೇಗ ಬಂದಿದ್ವಲ್ಲ ತಿಂಡಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತ. ನಮ್ಮ ಕಾವ್ಯ ನಮ್ಮ ಅತ್ತಿಗೆ ಎಲ್ಲ ಇಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಕೊಟ್ರು.
ಎಷ್ಟು ಚೆನ್ನಾಗಾಗಿತ್ತು ಟೊಮೊಟೊ ಬಾತು ಅಂತ ಅಂದರೆ, ಮನೇಲಿ ಮಾಡಿದ್ರು ಈ ಥರ ಟೇಸ್ಟ್ ಬರೋಲ್ಲ. ಯಾಕಂದರೆ ಎಲ್ಲ ಇದು ಶುಂಠಿ ಬೆಳ್ಳುಳ್ಳಿ ಎಲ್ಲ ಕುಟ್ಟಾಕಿ ಮಾಡಿದಲ್ವ.
ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಟೊಮೊಟೊ ಬಾತ್ ರೆಡಿ ಮಾಡಿ ಇಟ್ಬಿಟ್ಟು ತಿಂಡಿನ ಇವಾಗ ನಾವು ನದಿಗೆ ಹೋಗ್ತಾಯಿದ್ದೀವಿ. ಇವಾಗ ಮಾಘ ಮಾಸ ಇರೋದ್ರಿಂದ ಯಾವ ನದೀಲಿ ಸ್ನಾನ ಮಾಡಿದ್ರೂ ಒಳ್ಳೆಯದೇ. ನಾವು ಇದೇ ಈ ವರ್ಷವೇ ಇಲ್ಲಿಗೆ ನಾವು ಮೊದಲು ಸಾರಿ ಬರ್ತಾ ಇರೋದು. ನಾವು ಯಾವ ಪುಣ್ಯ ಮಾಡಿದ್ವೇನೋ ಈ ವರ್ಷ ಕುಂಭಮೇಳ ನಡೀತಲ್ಲ, ಆ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ತೆಪ್ಪದಲ್ಲಿ ಹೋಗಬೇಕು ನದಿಗೆ. ಒಬ್ರಿಗೆ 100 ರೂಪಾಯಿ ತೊಗೊತಾರಂತೆ. ನಾವು ಫ್ಯಾಮಿಲಿ ಎಲ್ಲ ಒಂದೇ ತೆಪ್ಪ ಮಾತಾಡ್ಕೊಂಡು ಹೋಗಿದ್ದು. ಅನುಕೂಲ ಇರೋರು ತೆಪ್ಪದಲ್ಲಿ ಹೋಗ್ರಿ, ಇಲ್ಲಾಂದರೆ ಅಲ್ಲೇ ದೇವಸ್ಥಾನ ಮುಂದೆನೇ ಸ್ನಾನ ಮಾಡ್ಬೋದು. ಇದುವರೆಗೂ ಇನ್ನೂ ಯಾರ್ಯಾರು ಬಂದಿಲ್ವೋ ಇನ್ನೂ ಟೈಮ್ ಇದೆ, ಬಂದೋಗಿ. ನೋಡಿ ಇವಾಗ ನಾವು ತೆಪ್ಪದಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಆ ಕಡೆ 3 ನದಿ ಸೇರುತ್ತಲ್ಲ, ಅಲ್ಲೂ ಕರ್ಕೊಂಡು ಹೋಗ್ತಾರೆ. ನೀವು ಅಲ್ಲಾದರೂ ಹೋಗ್ಬೋದು, ಇಲ್ಲಾಂದರೆ ಇಲ್ಲಾದರೂ ಮಾಡ್ಕೊಬೋದು. ನಾವು ಅಪರೂಪಕ್ಕೆ ಬಂದಿದ್ದೀವಿ ಹೊಸ್ದಾಗಿ, ಅಲ್ಲಿಗೆ ಹೋಗೋಣ ಅಂತ ನಮ್ಮ ಕಾವ್ಯ ಫೋಸ್ ಕೊಡ್ತಾ ಇದ್ದಾಳೆ. ಎಲ್ಲರೂ ಕಾಣಿಸ್ತಾ ಇದ್ದೀವ ನೋಡು ಸುತ್ತಲ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಲೈಟ್ ಹಾಕ್ಕೊಂಡು ಹಂಗೆ ವಿಡಿಯೋ ಮಾಡಿಕೊಂಡು ನಮ್ಮನ್ನ ಈ ಕಡೆಯಿಂದ ಆ ಕಡೆ ಕರ್ಕೊಂಡೋಗಿಬಿಟ್ರು. ಒಬ್ರಿಗೆ 100 ರೂಪಾಯಿ ತೊಗೊತಾರೆ. ಆಮೇಲೆ ಅವ್ರ ಫೋನ್ ನಂಬರ್ ಕೊಡ್ತಾರೆ. ನೋಡಿ ಇವಾಗ ನಮ್ಮನ್ನು ಇಲ್ಲಿ ಇಳಿಸಿದ್ರು ಸ್ನಾನ ಮಾಡೋದಕ್ಕೆ. ನಾವೆಲ್ಲ ಸ್ನಾನ ಮಾಡಿಕೊಂಡು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಈ ಕಡೆಯಿಂದ ನಮಗೆ ಗೋಪುರ ಎಲ್ಲ, ಇವಾಗ ಚಂದ್ರನ ಬೆಳಕು ನದಿಗೆ ಬೀಳ್ತಾ ಇದೆ. ಇದನ್ನೇ ಮಾಘ ಮಾಸ ಸ್ನಾನ ಅನ್ನೋದು. ಇಂಥ ದಿವಸ ನಾವು ಸ್ನಾನ ಮಾಡಿದ್ರೆ ಮಾಘ ಮಾಸದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮನ್ನು ಕರ್ಕೊಂಬಂದಿದ್ದು ಹುಡುಗ ಎಷ್ಟೊತ್ತಾದರೂ ಬರಲಿಲ್ಲ, ಪಾಪ ಎಲ್ಲ ಚಳೀಲಿ ನಡುಗ್ತಾಯಿದ್ರು. 4:30ಗೆ ನಾವು ಸ್ನಾನಕ್ಕೆ ಬಂದಿದ್ದಕ್ಕೆ 6 ಗಂಟೆ ಆಗಿತ್ತು. ಯಾಕಂದರೆ ಆ ಕಡೆಯಿಂದ 10 ಜನನ ಹಾಕೊಂಡು ಈ ಕಡೆ ಬಿಟ್ಟು ಈ ಕಡೆಯಿಂದ ಕರ್ಕೊಂಡು ಹೋಗೋದು. ಬೇರೆಯವ್ರು ಬಂದ್ರೂ ಜಾಗ ಇದ್ರೂ ನಮ್ಗೆ ಕರ್ಕೊಂಡು ಹೋಗಲ್ಲ, ಅವರೇ ಬಂದು ಕರ್ಕೊಂಡು ಹೋಗಬೇಕು. ಹುಡುಗ ಫೋನ್ ನಂಬರ್ ಕೊಟ್ಟಿದ್ದೆ, ಎಷ್ಟು ಫೋನ್ ಮಾಡಿದ್ರು ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂದ. ನೋಡಿರಿ ಎಷ್ಟು ಬೆಳಕಾಗೋಯ್ತು. ಆ ಹುಡ್ಗಂಗೆ ನಾವು ಬೈದೋ, ಏನಪ್ಪ ಹಿಂಗೆ ಮಾಡಿದ್ರೆ ಹೆಂಗಪ್ಪ, 1.5 ಅವರ್ ಕಾಯಿಸಿದೆ, ಮಕ್ಕಳು ಎಲ್ಲ ಪಾಪ ಚಳೀಲೇ ನಡ್ಕೊಂಡಿದ್ರು ಅಂತ. ಅಕ್ಕ ಹಿಂಗೆ ಆ ಕಡೆಯಿಂದ ಜನ ಆದ್ರೇನಕ್ಕ ಬರೋದು ಅಂತ. ಇನ್ನೇನು ಮಾಡಿದ್ದು ಆಗುತ್ತೆ, ನಮ್ಮ ಟೈಮ್ಗೆ ಯಾವಾಗ ದರ್ಶನ ಆಗಬೇಕೋ ಏನೇನು ಆಗಬೇಕೋ ಅದೇ ಆಗೋದು ಅಂತ. ಇನ್ನೇನು ಮಾಡೋದು, ಸುಮ್ಮನೆ ಎಲ್ಲ ನೋಡಿಕೊಂಡು ತುಂಬಾ ಚೆನ್ನಾಗಿತ್ತು. ನೀರು ಅಷ್ಟೇ ತುಂಬಾ ಚೆನ್ನಾಗಿ ಹರಿತಾಯಿತ್ತು. ಆ ಹುಡುಗ ಬೇರೆ ಚಿಕ್ಕ ಹುಡುಗ, ಇನ್ನೇನು ಮಾತಾಡೋದು ಅಂತ ಸುಮ್ಮನಾದ. ಅವ್ನಿಗೆ ಯಾರೋ ಆ ಕಡೆ ಬಿಡಿ ಅಂತ ಅಂದವ್ರು ಪಾಪ ತಲೆ ತಿಂದ್ಬಿಟ್ಟಿದ್ದಾರೆ, ಅದಕ್ಕೆ ಲೇಟಾಗಿದೆ. ನೋಡಿ ನಾವು ಅಲ್ಲಿಗೆ ಸ್ನಾನಕ್ಕೆ ಹೋಗಿದ್ದು. ಈ ಕಡೆನೂ ಬಿಡ್ತಾರೆ, ಆ ಕಡೆನೂ ಬಿಡ್ತಾರೆ, ನೀವು ಯಾವ ಕಡೆ ಹೇಳ್ತೀರೋ ಆ ಕಡೆ ಬಿಡ್ತಾರೆ. ನೋಡಿ ಇಲ್ಲೂ ಸ್ನಾನ ಮಾಡ್ಬೋದು. ನಾನು ಇವಾಗ ಬಟ್ಟೆ ಚೇಂಜ್ ಮಾಡ್ಕೊಂಡು ನೋಡಿ ಇಲ್ಲಿ ಕಾಲು ತೊಳ್ಕೊಳಕ್ಕೆ ಬಂದಿದ್ದೀನಿ. ಇಲ್ಲಿ ನದಿ ಪೂಜೆ ಮಾಡಿ ದೀಪ ಎಲ್ಲ ಬಿಡ್ತಾ ಇರ್ತಾರಲ್ಲ, ಅದಕ್ಕೆ ತುಂಬ ಜನ ಆ ಕಡೆಯೇ ಹೋಗ್ತಾರೆ. ಅಪರೂಪಕ್ಕೆ ಬಂದಿರ್ತಾರೆ ಅಂತ ಆ ಕಡೆ ಹೋಗ್ತಾರೆ. ಅನುಕೂಲ ಇರೋರು ಇಲ್ಲೇ ಮಾಡ್ಕೊಂಡು ಇಲ್ಲೇ ಹೋಗೋಣ, ಎಲ್ಲ ಒಂದೇ ಅಂತ ಅಂತಾರೆ. ನೋಡಿ ತೆಪ್ಪ ಎಲ್ಲ ನಿಂತಿದೆ, ಅದು 10 ಜನ ಆಗಲೇಬೇಕು ಅವ್ರು ಕರ್ಕೊಂಡು ಹೋಗೋದಕ್ಕೆ. ಇವಾಗ ನಾನು ಇಲ್ಲಿ ನದಿಗೆ ಗಂಗಮ್ಮಂಗೆ ಪೂಜೆ ಮಾಡ್ತಾಯಿದ್ದೀನಿ. ನಾನು ಮನೆಯಿಂದನೇ ಎಲ್ಲ ತಂದಿದ್ದೆ, ಇಲ್ಲೇನು ಸಿಗೋದಿಲ್ಲ, ನೀವು ಮನೆಯಿಂದನೇ ತೊಗೊಂಡೋಗಿ. ನಾನು ತುಪ್ಪದ ದೀಪ ಎಲ್ಲ ಮನೆಯಲ್ಲೇ ಮಾಡ್ಕೊಂಬಂದಿದ್ದೆ. ಅಷ್ಟು ಕುಂಕುಮ ಇಕ್ಕಿ ಕಡ್ಡಿ ಹಚ್ಚಿ ನಾನು ಇಲ್ಲಿ ತುಪ್ಪದ ದೀಪ ಬೆಳಗ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಹರಕೆ ಮಾಡ್ಕೊಂಡಿರೋರು ಅದು ಹರಕೆನೂ ತೀರಿಸ್ತಾಯಿದ್ರು. ಏನೇ ಅಂದ್ಕೊಂಡ್ರು ಇಲ್ಲಿ ಆಗುತ್ತಂತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ನಾನು ಸುತ್ತಲೂ ತೋರಿಸ್ತಾ ಇದ್ದೀನಿ. ನಾವು ಸನ್ರೈಸ್ ನೋಡೋಕ್ಕೆ ಎಲ್ಲೆಲ್ಲೋ ಎಷ್ಟೆಷ್ಟೋ ದೂರ ಹೋಗ್ತೀವಿ. ನಾವು ಏನು ಪುಣ್ಯ ಮಾಡಿದ್ದೋ ನಮ್ಮಪ್ಪ ಸೂರ್ಯದೇವ ನಮ್ಗೆ ಅಷ್ಟು ಚೆನ್ನಾಗಿ ದರ್ಶನ ಕೊಟ್ಟ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ನಿಂತಿದ್ರು ಗೊತ್ತಾ. ಆಮೇಲೆ ಈ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕಾಗಲಿ ವಾಶ್ರೂಮ್ ಆಗಲಿ ಎಲ್ಲ ನೀಟಾಗೇ ಇದೆ. ನೋಡಿ ಇದು ದೇವಸ್ಥಾನದಿದೆ ಗೋಪುರ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿಂದ. ಇಲ್ಲೇ ಪಕ್ಕದಲ್ಲಿ ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿಗೂ ಹೋಗಿ ನೋಡಿ. ಸುತ್ತ ಹೆಂಗಿದೆ ಜನ ಎಲ್ಲ, ಎಷ್ಟು ಜನ ಇದ್ದಾರೆ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಇದು ದೇವಸ್ಥಾನ 16ನೇ ಶತಮಾನದ್ದು. ಇಲ್ಲಿ ಕಂಚಿಲೆಲ್ಲ ಅಲ್ಲಿ ಮುಡ್ತೀವಲ್ಲ, ಅದು ಇಲ್ಲಿದೆ. ಅದಕ್ಕೂ ಲೈನ್ ನಿಂತಿದ್ರು ಜನ. ತೋರಿಸ್ತೀನಿ ನೋಡಿ, ನಿಮ್ಗೆ ಕಾಣಿಸುತ್ತೇನೋ. ಚಿಕ್ಕದಾಗಿದೆ, ಗೋಲ್ಡ್ ಕಲರು ನೋಡಿ ಕಾಣಿಸ್ತಾ. ಅದೇ ನಾವು ಆ ದರ್ಶನ ಮಾಡ್ಕೊಂಬಂದು ಬರೋಣ ಅಂತ ನಾವು ಇವಾಗ ದರ್ಶನಕ್ಕೆ ನಿಂತಿದ್ದೀವಿ. ಇದು ದೇವ್ರು ಬಂದು ಗುಂಜ ನರಸಿಂಹಸ್ವಾಮಿ ದೇವರು. ಇದೇ ದೇವರು ಗರ್ಭದ ಗುಡಿಲಿರೋದು. ದರ್ಶನ ಮಾತ್ರ ನಮ್ಗೆ ತುಂಬಾ ಚೆನ್ನಾಗಾಯಿತು. ನಾನು ಆಚೆ ಬಂದು ಇಲ್ಲಿ ಬೆಲ್ಲದಾರತಿ ಮಾಡ್ತಾಯಿದ್ದೀನಿ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಾನು ಈ ಬೆಲ್ಲದಾರತಿ ಮಾಡ್ತೀನಿ. ತಪ್ಪೋ ಸರಿನೋ ಗೊತ್ತಿಲ್ಲ, ಇದು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನನಗೊಂದು ಇದೊಂಥರ ಸಮಾಧಾನ ಕೊಡುತ್ತೆ. ಈ ಸುತ್ತಲೂ ಪುಟ್ಟ ಪುಟ್ಟದು ಚಿಕ್ಕ ಚಿಕ್ಕದು ಗುಡಿ ಇದೆ ನೋಡಿ. ನಾನು ತೋರಿಸ್ಕೊಂಬರ್ತೀನಿ ಯಾವ್ಯಾವ ದೇವರು ಇದೆ ಅಂತ. ಇದು ಲಕ್ಷ್ಮೀ ದೇವರು. ಇದು ಬಂದು ಚೆಲುವನಾರಾಯಣ ಸ್ವಾಮಿ. ಇದು ಒಂದು ಸೀತಾರಾಮ ಲಕ್ಷ್ಮಣ. 6 ವರ್ಷದಿಂದ ಕುಂಭಮೇಳ ನಡೆದಿರಲಿಲ್ಲ, ಈ ವರ್ಷ ನಡೆದಿದೆ. ಪ್ರತಿ 3 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಇದು ಬಂದು ಶ್ರೀನಿವಾಸ. ತುಂಬಾ ಚೆನ್ನಾಗೈತೆ ದೇವಸ್ಥಾನ ಮಾತ್ರ. ಇದು ಬೆಣ್ಣೆ ಕೃಷ್ಣ. ಇನ್ನೂ ಯಾರ್ಯಾರು ಹೋಗಿಲ್ಲ, ಇನ್ನೂ ಅಮಾವಾಸ್ಯೆವರೆಗೂ ಟೈಮ್ ಇದೆ, ಹೋಗಿ ಬನ್ನಿ. ಇದು ವರದರಾಜಸ್ವಾಮಿ. ಅಮಾವಾಸ್ಯೆವರೆಗೂ ಟೈಮ್ ಇದೆಯಲ್ಲ, ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಶ್ರೀ ನಿಗಮ ಮಾತಾ ಅಮ್ಮನವರು. ಯಾಕಂದರೆ ಆ ಕುಂಭಮೇಳಕ್ಕಂತೂ ಹೋಗಿಲ್ಲ, ಇಲ್ಲಿ ನಡೆದಿದೆಯಲ್ಲ, ಅದಕ್ಕೆ ಇಲ್ಲಾದರೂ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಇದು ಲಕ್ಷ್ಮೀ ಅಮ್ಮನವರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ನಾನು ಇವಾಗ ಒಂಚೂರು ಝೂಮ್ ಮಾಡ್ತೀನಿ, ದೇವರು ಕಾಣಿಸುತ್ತೆ. ದರ್ಶನ ಎಲ್ಲ ಆಯಿತು. ನಾವು ಆಚೆ ಬಂದು ಎಲ್ಲ ಫೋಟೋ ಇಡಿಸ್ಕೊಂಡು ತುಂಬಾ ಚೆನ್ನಾಗಿತ್ತು. ನಮಗೆ ಮನ್ಸಿಗೆ ಸಮಾಧಾನ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಅಲ್ಲಿಗೆ ಹೋಗಲಿಲ್ಲ ಅಂದರೂ ಇಲ್ಲಿಗೆ ಬಂದಿದ್ದೀವಿ ಅಂತ. ನಮ್ಮ ಮಾವ ಇವರು ಎಲ್ಲ ಇಲ್ಲಿ ಫೋಟೋ ಎಲ್ಲ ಇಡಿಸ್ಕೊಂಡು ಇವಾಗ ನಾವು ಮುಂದೆ ಯಾವ್ಯಾವ ದೇವಸ್ಥಾನಕ್ಕೆ ಹೋದೋ ಅಂತ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವತ್ತಿಂದು ವ್ಲಾಗ್ ಇದಾಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾವು ಬಜೆಟ್ ನಮ್ಗೆ ಒಬ್ರೊಬ್ರಿಗೆ 1000 ರೂಪಾಯಿ ಬಿತ್ತು. ನಾವು ಇನ್ನೂ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.